ನಮಗೆ ತುಂಬಾ ಜನ ಫೋನ್ ಮಾಡಿ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ, ಸರ್ ನಮಗೆ ಫುಡ್ ಕ್ಯಾಂಟೀನ್ ಗಾಡಿ ಬೇಕಾಗಿದೆ, ಯಾವ್ದಾದ್ರು ಗಾಡಿ ಬಂದ್ರೆ ಮಾರಾಟಕ್ಕೆ ಹೇಳಿ ನಾವು ತಗೊಂತೀವಿ ಅಂತ. ವೀಕ್ಷಕರು, ಈ ಫುಡ್ ಕ್ಯಾಂಟೀನ್ ಗಾಡಿ ಟಾಟಾ ಏಸ್ ಗಾಡಿ ಮಾರಾಟಕ್ಕಿದೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ. ಅದಕ್ಕಿಂತ ಮುಂಚೆ ಇನ್ಯಾರಲ್ಲ ನಮ್ಮ ಒಂದು NBN Kannada YouTube channel subscribe ಮಾಡ್ದೇ ಈ ವಿಡಿಯೋ ನೋಡ್ತಾರೆ, ಬೇಗ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ನೆಕ್ಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಯಾವುದೇ ರೀತಿಯ ಗಾಡಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೇರವಾಗಿ ಮಾಹಿತಿ ನಿಮಗೆ ಸಿಕ್ಬಿಡುತ್ತೆ. ಹಾಗೆ ವೀಕ್ಷಕರು, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳ್ಳೋರು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟ್ ಆಗಿ ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ, ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಾದ್ರೆ ಈ ವಿಡಿಯೋ ಕೆಳಗಡೆ ಟೈಟಲ್ ಮೆನ್ಷನ್ ಮಾಡಿರ್ತೀನಿ. ಈ ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮ್ಗೆ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ. ಸರ್ ನಮಸ್ಕಾರ, ಅದು ಟಾಟಾ ಏಸ್ ಫುಡ್ ಕ್ಯಾಂಟೀನ್ ಗಾಡಿ ಫೋಟೋ ಸರ್ ವಾಟ್ಸಪ್ ಮಾಡಲ್ಲ, ಸೇಲಿಗಿದೆ ಗಾಡಿ?
ಹೌದು ರೀ, ಸೇಲಿಗೆ.
ಸರ್, ಮಾಡಲ್ ಎಷ್ಟು ಗಾಡಿದು?
2010 ರೀ.
ಸರ್, ಎಷ್ಟು ಓನರ್ ಇದೆ ಗಾಡಿ?
ಐದನೇ ಓನರಲ್ಲಿ ಐತ್ರಿ.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ರನ್ನಿಂಗ್ 1,20,000 ಆಗೈತಿ.
ಸರ್, ಟೈರ್ ಎಲ್ಲ ಎಷ್ಟು ಪಾಯಿಂಟ್ ಇದಾವೆ?
ಟೈರ್ ಸಾಫ್ ಆಗ್ಯಾವ ರೀ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಗಾಡಿ ಕಂಡೀಷನ್ ಬೇಸ್ ಐತಿ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ, ಇನ್ಸೂರೆನ್ಸ್ ಪಾಸಿಂಗ್ ಲ್ಯಾಪ್ಸ್ ಐತ್ರಿ.
ಸರ್, ಅವೆಲ್ಲ ರನ್ನಿಂಗ್ ಮಾಡಿಸ್ಕೊಡ್ತಾರೆ, ಹಂಗೆ ಕೊಡ್ತಾರೆ ಪಾಸಿಂಗ್ ಮಾಡಿಸ್ಬೇಕಾರೆ?
ಹಂಗ ಕೊಡ್ತೀವಿ, 1.50 ಬಂದ್ರೆ ಹಂಗ ಕೊಟ್ಬಿಡ್ತೀವಿ.
ಸರ್, ಅದು ಫುಡ್ ಕ್ಯಾಂಟೀನ್ ಕಟ್ಸಿಬಿಟ್ಟು ಎಷ್ಟು ವರ್ಷ ಆಗಿದೆ ಗಾಡಿಗೆ?
ಈ ಒಂದು 7-8 ತಿಂಗಳಾಗಿರ್ಬೋದು ರೀ.
ಹೊಸದು ಕಟ್ಸಿದ್ದಾ?
ಹೌದ್ರಿ, ಹೊಸದ್ ಕರ್ಸಿದ್ದು.
ಏನು ನಾನ್ ವೆಜ್ ಮಾಡ್ಬೇಕಂತ ಮಾಡಿದ್ರೆ, ವೆಜ್ ಮಾಡ್ಬೇಕಂತ ಮಾಡಿದ್ರೆ ಅದನ್ನ ಫುಡ್ ಕ್ಯಾಂಟೀನು?
ನಾನ್ ವೆಜ್ ಮಾಡೋಕೆ ಇದು ಚಿಕನ್ ಮಾಡ್ಬೇಕಂತ ಮಾಡಿದ್ದೀವಿ ರೀ.
ಹಾಂ.
ಅದು ನಡಲಿಲ್ಲ ಇದು. ನಮ್ಮ
ಈಗ ಚಿಕನ್ ಮಾಡ್ರೆ ಕಷ್ಟ ಬರುತ್ತೆ, ಆದ್ರೆ ವೆಜ್ ಮಾಡ್ಬೋದಾ? ಅನ್ನ ಸಾಂಬಾರು ಆ ಥರ ಖಾನಾವಳಿ ಥರ ಏನಾದರೂ ಮಾಡ್ಬೋದಾ?
ಮಾಡ್ಬೋದು ರೀ.
ಎಲ್ಲ ಸೆಟಪ್ ಚೆನ್ನಾಗಿದೆಯಾ?
ಸ್ಟಿಕ್ಕರ್ ಎಲ್ಲ ಚೇಂಜ್ ಮಾಡಿ, ಸ್ಟಿಕ್ಕರ್ ಅಷ್ಟೇ ಚೇಂಜ್ ಮಾಡ್ಕೊಂಡ್ರೆ ಆತ್ರಿ, ಎಲ್ಲ ಏನಾರು ಮಾಡ್ಬೋದು.
ಅದ್ರಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಮಾಡಿಸಿದ್ರಾ ಫುಡ್ ಕ್ಯಾಂಟೀನಲ್ಲಿ?
ವಾಟರ್ ಟ್ಯಾಂಕ್ ಇದೆ ರೀ.
ಹ್ಞೂ.
ಆಮೇಲೆ ಒಲೆಗಳಿದೆ.
ಹ್ಞೂ.
ಬೇಕಾದಂಗೆ ಸೇಲ್ ಮಾಡ್ಕೋಬೋದು ವ್ಯಾಪಾರ.
ಲೈಟಿಂಗ್ ವ್ಯವಸ್ಥೆ ಇದೆ ಒಳಗಡೆ?
ಲೈಟಿಂಗ್ ಒಂದಿಲ್ಲ ರೀ, ಎಲ್ಲ ಇದೆ ಮತ್ತೆ.
ಸರ್, ಅದ್ರ ಜೊತೆ ಮತ್ತೆ ಎಕ್ಸ್ಟ್ರಾ ಸಾಮಾನು ಏನು ಕೊಡ್ತಾರಾ? ಕುಕಿಂಗ್ ಸಾಮಾನು, ಅಡಿಗೆ ಸಾಮಾನು ಏನಾರು ಇದೆಯಾ?
ಏನಿಲ್ಲ ಸರ್, ಎಕ್ಸ್ಟ್ರಾ ಸಾಮಾನು ಏನಿಲ್ಲ.
ಫುಡ್ ಕ್ಯಾಂಟೀನ್ ಒಂದು ಗಾಡಿ ಒಂದೇ ಇರೋದು ಇವಾಗ?
ಒಲಿಗಳು ಅಷ್ಟೇ ಅದಾವ ಸರ್.
ಸರ್, ಎಲ್ಲಿ ಗಾಡಿ ಲೊಕೇಶನ್?
ಸಿಂಧನೂರು ಇಂದಿರಾನಗರ್ ರೀ.
ರಾಯಚೂರು ಡಿಸ್ಟಿಕಾ?
ರಾಯಚೂರು ಡಿಸ್ಟಿಕ್.
ಸರ್, ನೀವು ಓನರ ಡೀಲರ್ ಸರ್ ಮಾತಾಡೋದು?
ಓನರ್ ರೀ, ಗಾಡಿ ಓನರ್.
ಸರ್, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕು ಟ್ರಾನ್ಸ್ಫರು?
ಅವ್ ಗಾಡಿ ಬೇರೆ ಡಿಸ್ಟಿಕ್ ಆದ್ರೆ CC ತೆಗೆದು ಕೊಡ್ತೇವೆ.
ಅವ್ರು ಮಾಡಿಸ್ಕೋಬೇಕಾ?
ಅವರೇ ಮಾಡ್ತೀವಿ.
ಸರ್, ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
1.55 ಹೇಳಕತ್ತೀವಿ ರೀ.
1,55,000.
5,000.
ಸರ್, ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಗಾಡಿ ರೇಟ್ ಫೈನಲ್ ಆಗಿ?
ಒಂದು 5,000 ರೂಪಾಯಿ ಬಿಟ್ಟು ಕೊಡೋಣ.
ಸರ್, ಇಂಜಿನ್ ಕಂಡೀಷನ್ ಹೆಂಗಿದೆ? ಇಂಜಿನಲ್ಲಿ ರನ್ ಮಾಡ್ಬೋದಾ ಗಾಡಿ, ನಿಂತಲ್ಲಿ ನಿಲ್ಲುತ್ತಾ?
ಏ, ಎಲ್ಲ ರನ್ನಿಂಗ್ ಐತ್ರಿ ಬೇಸ.
ಬೇರೆ ಕಡೆ ಬಿಸ್ನೆಸ್ ಮಾಡ್ಬೇಕಂತ ತಗೊಂಡೋಗಿ ರನ್ ಮಾಡ್ಕೊಂಡೋಗಿ ಬಿಸ್ನೆಸ್ ಮಾಡ್ಕೊಂಡ್ ಬರ್ಬೋದು.
ಆರಾಮ್ ಮಾಡ್ಕೊಂಬರ್ಬೋದು.
ಇಂಜಿನಲ್ಲಿ ಏನು ಕೆಲಸ ಇಲ್ಲ, ಎಲ್ಲ ರೆಡಿ ಇದೆ. ಬೋರ್ ಆ ಥರ ಎಲ್ಲ ಮಾಡಿಸಿದ್ದೀರಾ?
ಏ, ಎಲ್ಲ ರೆಡಿ ಐತ್ರಿ, ಎಲ್ಲ ಮಾಡ್ಸಿ.
ಓಕೆ ಸರ್, ಇದು ವಿಡಿಯೋ ಸಬ್ಮಿಟ್ ಮಾಡ್ತೀವಿ. NBN Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿಕೊಡ್ರಿ.
ಆಯ್ತು.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.